ಹಲವಾರು ಮಾಫಿಯಾಗಳೇನು ಮಾಡ್ತವೆ ಅಥವಾ ರೌಡಿಗಳೇನು ಮಾಡ್ತವೆ, ವಕೀಲರು ಒಂದು ಹೋರಾಟದಲ್ಲಿದ್ದಾಗ ಅವ್ರಿಗೆ ಧಮಕಿ ಹಾಕೋದು, ಎಷ್ಟೋ ಕಡೆ ಮರ್ಡರ್. ಈಗ ಒಬ್ಬ ವಕೀಲ ತೀರೋದ್ರೆ ಅವನಿಗೆ ಕಲ್ಯಾಣ ನಿಧಿ ಅಂತ ಎರಡರಿಂದ ಎಂಟು ಲಕ್ಷ ಬರುತ್ತೆ. ಎಂಟೈರ್ ಫ್ಯಾಮಿಲಿ ಅದ್ರ ಮೇಲೆ ಅವಲಂಬಿತವಾಗಿರುತ್ತೆ. ಇದಕ್ಕಾಗಿ ಆ ಕಲ್ಯಾಣ ನಿಧಿಯನ್ನು ಏಳರಿಂದ ಒಂದು ಇಪ್ಪತ್ತೈದು ಲಕ್ಷಕ್ಕೆ ಮಾಡಬೇಕು. ನ್ಯಾಯಾಂಗ ಸಂಸ್ಥೆಗೆ ಒಳಿತಾಗುವಂಥ ಕೆಲಸಗಳನ್ನು ಏನು ಮಾಡಬೇಕು, ಅದರ ಸ್ವಚ್ಛತೆಯನ್ನು ಕಾಪಾಡಿದ್ರೆ ನಮ್ಮ ಇಡೀ ಭಾರತವನ್ನೇ ಒಳ್ಳೆಯ ದೇಶವನ್ನಾಗಿ.
ವಕೀಲರ ದೊಡ್ಡ ಸಮುದಾಯವನ್ನ ಪ್ರತಿನಿಧಿಸುವಂತ ಜವಾಬ್ದಾರಿ ಹೊತ್ತಿರುವಂತ ವಿವೇಕ್ ಸುಬ್ಬಾರೆಡ್ಡಿ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಎಸ್, ತಡ ಯಾಕೆ, ಅದಕ್ಕಿಂತ ಮುಂಚೆ ಅವರಿಗೆ ಮೊದಲು welcome ಹೇಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ Channaveer sir.
ಮೊದಲಿಗೆ ತಮಗೆ ಅಭಿನಂದನೆಗಳು.
Thank you sir, thank you, thank you, thank you sir, thank you, very nice, thank you sir, thank you.
ಎರಡನೇ ಬಾರಿಗೆ ತಾವು ಸಂಘದ ಒಂದು ಜವಾಬ್ದಾರಿ ಹೊತ್ತಿದ್ರಿ, ತಮಗೆ ಧನ್ಯವಾದಗಳು. ಹೇಗೆ ನಡೀತು ಎಲೆಕ್ಷನ್? ಯಾಕೆಂತಂದ್ರೆ ನಾವು ಕೂಡ ಎಲೆಕ್ಷನ್ ಸ್ವಲ್ಪ ಗಮನಿಸಿದೆ. ಫೆಬ್ರವರಿ ಎರಡರಲ್ಲಿ ನಡಿಬೇಕಾಗಿತ್ತು, ಯಾಕೋ ಸ್ವಲ್ಪ ಮುಂದಕ್ಕೇನೋ ತಳ್ಳಲ್ಪಡ್ತು.
ಹೌದು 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 ಹೌದು.
ಅದು ಏನ್ ಕಾರಣ ಅಂತ ಗೊತ್ತಾಗ್ಲಿಲ್ಲ.
ಅದು ಫೆಬ್ರವರಿ ಡಿಸೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಅದು ಒಂದು ಒಂದೂವರೆ ತಿಂಗಳಿಂದ ಸುಪ್ರೀಂ ಕೋರ್ಟಿಂದ ಒಂದು ತೀರ್ಪು ಬಂತು.
ಹಾ ಹ್ಮ್ ಹ್ಮ್
ಎರಡು ತಿಂಗಳಿಂದ ಎಲ್ಲ ಬಾರ್ ಅಸೋಸಿಯೇಷನ್ಗಳಲ್ಲೂ ಕಡ್ಡಾಯವಾಗಿ ಮಹಿಳಾ ಮೀಸಲಾತಿ ಕೊಡಬೇಕು ಅಂತ. ಅದು ಡೆಲ್ಲಿ ಹೈಕೋರ್ಟ್ನಲ್ಲಿ ಅದನ್ನು ಅನುಷ್ಠಾನಕ್ಕೆ ತಂದರು.
ಹ್ಮ್
ಯಾವಾಗ ಅದಾಯಿತೋ ಇಲ್ಲೂ ಸಹ ಅದರ ಬೇಡಿಕೆ ಇತ್ತು.
ಹ್ಮ್
ಹಾಗಾಗಿ ಸುಪ್ರೀಂ ಕೋರ್ಟು ನೀವು ಮೀಸಲಾತಿ ಕೊಡಲೇಬೇಕು ಅಂತೇಳಿ ಸ್ವಲ್ಪ ದಿನ ಅಡ್ಜರ್ನ್ ಮಾಡ್ಕೊಳ್ಳಿ ನಿಮ್ಮ ಅಸೋಸಿಯೇಷನ್ ಎಲೆಕ್ಷನು ಅಂಥೇಳಿ ಒನ್ ಥರ್ಡ್ ರೆಪ್ರೆಸೆಂಟೇಷನ್ನ ಕೊಟ್ಟರು.
ಹ್ಮ್
ಆದ್ದರಿಂದ ನಾವೇನು ಮಾಡಿದ್ವಿ, ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಈಗಾಗಲೇ ಹಲವಾರು ಅಭ್ಯರ್ಥಿಗಳು ನಿಂತಿದ್ದಾರೆ, ಅವ್ರಿಗೆ ಅನಾನುಕೂಲ ಆಗುತ್ತೆ, ಟ್ರೆಷರರ್ ಪೋಸ್ಟ್ ನೀವು ನಿಗದಿ ಮಾಡಿದ್ದೀರಾ ಮಹಿಳೆಯರಿಗೆ, ಇನ್ನೊಂದು ಎಕ್ಸ್ಟ್ರಾ ಪೋಸ್ಟ್ ಕ್ರಿಯೇಟ್ ಮಾಡಿ ಅಂತ ಹೇಳಿ ಎಕ್ಸ್ಟ್ರಾ ಗವರ್ನಿಂಗ್ ಕೌನ್ಸಿಲ್ ಪೋಸ್ಟು ಹಾಗೂ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ನ ಕ್ರಿಯೇಟ್ ಮಾಡಿ ಮತ್ತೆ ಚಲಾವಣೆಗೆ ಬಂತು ಚುನಾವಣೆಗೆ.
ಅಂದ್ರೆ ಮಹಿಳೆಯರಿಗೂ ಕೂಡ ಐವತ್ತರಷ್ಟು ಮೀಸಲಾತಿ ಕೊಡಬೇಕು ಅನ್ನೋದಾಗಿದೆ, ಹೇಗೆ ಮೂವತ್ತರಷ್ಟು?
ಮೂವತ್ತರಷ್ಟು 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 ಮೀಸಲಾತಿ ಅಂತ.
ಹ್ಮ್
ಅದು ಒಳ್ಳೆಯ ಬೆಳವಣಿಗೆ. ಯಾಕೆ ಅಂತಂದರೆ ಎಲ್ಲ ಬಾರ್ ಅಸೋಸಿಯೇಷನ್ಗಳು ನೋಡಿ ಇಡೀ ಭಾರತಾದ್ಯಂತ ನಮ್ಮಲ್ಲಿ ಬ ಕರ್ನಾಟಕದಲ್ಲಿ ಸುಮಾರು ನೂರ ತೊಂಬತ್ತು ಪ್ರತಿ ತಾಲೂಕಿನಲ್ಲೂ ಒಂದು ಅಸೋಸಿಯೇಷನ್ ಇದೆ. ಎಲ್ಲ ಅಸೋಸಿಯೇಷನ್ಗಳಲ್ಲೂ ಸಹ ಗಂಡಸರದೇ ಪ್ರಾಧಾನ್ಯ ಇರುತ್ತೆ, ಮೇಲ್ ಡಾಮಿನೇಟೆಡ್.
ಹ್ಮ್ ಹ್ಮ್
ಆದ್ದರಿಂದ ಅವರಿಗೆ ಒಂದು ಅವಕಾಶ ಕಲ್ಪಿಸಬೇಕಾಗಿತ್ತು. ಅದು ಒಳ್ಳೆಯ ಸಂಗತಿ. ಒಂದು ಹದಿನೈದು ದಿನ ಮುಂದಕ್ಕೆ ಹೋಯ್ತು ಎಲೆಕ್ಷನ್.
ಈಗ ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ತಾವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪ್ರಚಾರವನ್ನ ಮಾಡಿದ್ರಿ, ನನ್ನನ್ನು ಗೆಲ್ಲಿಸಿ ಈ ಬಾರಿ ನಾನು ಇಂತಿಂತ ಕೆಲಸಗಳನ್ನು ಮಾಡ್ತೀನಿ ಅಂತ ತಮ್ಮ ಪ್ರಣಾಳಿಕೆಯನ್ನು ಕೂಡ ತಾವು ಹೇಳಿದ್ರಿ.
ಚನ್ನವೀರ್ ಸರ್. ಹೌದು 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 ಹೌದು
ನಿಮ್ಮ ಕನಸು ಏನಾಗಿದೆ ಸರ್? ಯಾಕಂದ್ರೆ ಒಂದು ಸಲ ನೀವೀಗ ಅಧ್ಯಕ್ಷರಾಗಿ ಕೆಲಸವನ್ನ ನಿಭಾಯಿಸಿದ್ರಿ, ಈಗ ಎರಡನೇ ಬಾರಿಗೆ ನನ್ನನ್ನು ಆಯ್ಕೆ ಮಾಡಿ ಅಂತ ನೀವು ಕೇಳುವಂತ ಸಂದರ್ಭದಲ್ಲಿ ಏನೆಲ್ಲ ಭರವಸೆಗಳನ್ನು ಕೊಟ್ಟರಿ ನಮ್ಮ ವಕೀಲರ ಸಮುದಾಯಕ್ಕೆ?
ಎಸ್. ಒಂದು ಚನ್ನವೀರ್ ಸರ್, ನನ್ನ ನನ್ನ ಅನಿಸಿಕೆ ಏನಂತಂದರೆ, ಯಾವುದೇ ಪೊಸಿಷನ್ನ ಹೋಲ್ಡ್ ಮಾಡಿದ್ರು ಅದರಿಂದ ನಮಗೆಲ್ರಿಗೂ ಒಳ್ಳೇದಾಗಬೇಕು, ಸಮುದಾಯಕ್ಕೆ ಒಳ್ಳೇದ ಒಳ್ಳೇದಾಗಬೇಕು, ಇದು ನನ್ನ ಅನಿಸಿಕೆ. ಆ್ಯಂಡ್ ಸಹಜವಾಗಿ ನಾವು ಒಂದು ಅಧ್ಯಕ್ಷರಂತಂದರೆ ಅಧ್ಯಕ್ಷರಿರ್ತಾರೆ, ಸಹಜವಾದ ಕ್ಯಾ ಸ್ಮಾ ನಾರ್ಮಲ್ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಒಂದು ವಕೀಲರ ಸಂಘ ನಿಯಂತ್ರಿಸೋದು. ಆದರೆ ನನಗೇನಂತಂದರೆ ನಾವು ಏನೇ ಮಾಡಿದ್ರು ಒಂದು thirty year thirty year to two two decade to three decade leap forward ಆಗಬೇಕು. ನಮ್ಮ ಸೌಲಭ್ಯಗಳಲ್ಲಾಗಲಿ, ಟೆಕ್ನಾಲಜಿ ಅಳವಡಿಸೋದಲ್ಲಾಗಲಿ, ಅಥವಾ ನಮಗೆ ಕಲ್ಯಾಣ ಕೆಲಸಗಳಾಗಲಿ ವಕೀಲರಿಗೆ, ಅಥವಾ ಇನ್ಸ್ಟಿಟ್ಯೂಷನ್ ಜುಡಿಷರಿ ಅದರ ಫಂಕ್ಷನಿಂಗ್ ಬಗ್ಗೆ ನಾವು ಧ್ವನಿ ಎತ್ತುವಂಥ ಒಂದು ಗಾರ್ಡಿಯನ್ ಆಗಬೇಕು. ಸೊ ಇದು ನನ್ನ ಅನಿಸಿಕೆ. ಆದ್ದರಿಂದ ಈ ನಿಟ್ಟಿನಲ್ಲಿ ನಾವು ಹಲವಾರು ಕೆಲಸಗಳನ್ನು ಮಾಡಿದ್ವಿ. ನಮ್ಮಲ್ಲಿ ನಾವು ಹೇಳ್ಕೊಳೋದೇನಂತಂದರೆ, this is the largest professional body in Asia. ಇಷ್ಟು ದೊಡ್ಡ ಸಂಘ ಇನ್ನೆಲ್ಲೂ ಇಲ್ಲ. ಡೆಲ್ಲಿನಲ್ಲಿ, ಬಾಂಬೆನಲ್ಲಿ, ಮದ್ರಾಸ್ನಲ್ಲಿ, ಅದರ್ ಮೆಟ್ರೋಪಾಲಿಟನ್ ಸಿಟೀಸ್ನಲ್ಲಿ ಸಂಘ ನಾಲ್ಕೈದು ಸಂಘಗಳಾಗಿದೆ ಒಂದು ಒಂದು ಸಿಟಿನಲ್ಲಿ. ಸಿವಿಲ್ ಕೋರ್ಟ್ ಸಂಘ, ಕ್ರಿಮಿನಲ್ ಕೋರ್ಟ್ಸ್ ಅಸೋಸಿಯೇಷನ್, high court association ವಿಭಾಗಗಳಾಗ್ತದೆ.
ಅಂದ್ರೆ ಅಲ್ಲ, ಅದರಲ್ಲೇ ವಿಭಾಗಗಳನ್ನು ಮಾಡ್ಕೊಂಡಿದ್ದಾರೆ.
ಆದರೆ ಇಲ್ಲಿ ಎಂಟೈರ್ ಸಿಟಿಗೆ we are a single united association. ಅದು ರೇರೆಸ್ಟ್ ಆಫ್ ರೇರ್, ಇಡೀ ಇಂಡಿಯಾನಲ್ಲಿ ಓನ್ಲಿ ಒನ್. ಆದ್ದರಿಂದ ಅಷ್ಟೊಂದು ಶ್ರೇಷ್ಠವಾಗಿದೆ ನಮ್ಮ ಚುನಾವಣೆಗಳು, ಇಲ್ಲಿ ಗೆಲ್ಲುವಂಥವ್ರು ಮಾಡುವಂಥ ಕೆಲಸಗಳು ಇವೆಲ್ಲ ಸಹ ಬಹಳ ಸಾರ್ವಜನಿಕವಾಗಿ ಇದರ ಮೇಲೊಂದು ಲಕ್ಷ್ಯ ಇದೆ.
ಈಗ ಬೆಂಗಳೂರು ವಕೀಲರ ಸಂಘ ಇಷ್ಟೊಂದು ದೊಡ್ಡ ಪ್ರಮಾಣದ ಗಾತ್ರದಲ್ಲಿ ಬೆಳೆಯೋದಕ್ಕೆ ಏನ್ ಕಾರಣ ಇರ್ಬೋದು? ಯಾಕೆಂತಂದ್ರೆ ಆ ಬೆಂಗಳೂರಿನ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗಿದೆ.
ಹ್ಞೂ ಹೌದು
ಈಗ ಒಂದು ಕೋಟಿ ನಲವತ್ತು ಲಕ್ಷ ದಾಟಿದೆ ಇವತ್ತಿನ ಅಂಕಿಯ ಸಂಖ್ಯೆಗಳನ್ನು ನೋಡೋದಾದ್ರೆ.
ಹೌದು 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 ಹೌದು
ಸೊ ಅದು ಒಂದು ಕಾರಣ ಅಂತೀರಾ, ಅಥವಾ ಬೆಂಗಳೂರಿಗೆ ವಕೀಲರು ಬರುವಂತ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳ್ತೀರಾ?
ಹೌದು. ಬೆಂಗಳೂರಿಗೆ ವಕೀಲರು ಬರೋ ಬರೋ ಸಂಖ್ಯೆ ಜಾಸ್ತಿ ಇದೆ, ಹಲವಾರು ಕಾಲೇಜುಗಳಿದೆ. ಆಮೇಲೆ ಮುಂಚೆ it was the last choice for a profession, ಈಗ it is one of the first choices law ಅನ್ನೋದು.
hmm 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 ಹ್ಮ್
ನಾವು ಲಾ ಅನ್ನೋದು ಜನ ಬರ್ತಾನೆ ಇರಲಿಲ್ಲ.
ಹ್ಮ್
ಇಂಜಿನಿಯರಿಂಗ್ ಆ್ಯಂಡ್ ಡಾಕ್ಟರ್ ಡಾಕ್ಟರ್ ಆದ ಮೆಡಿಸಿನ್ ಆದಮೇಲೆ ಅದಕ್ಕೆ ಪ್ರಯಾರಿಟಿ ಕೊಡ್ತಾ ಇದ್ರು. ಟುಡೇ ಯಂಗ್ಸ್ಟರ್ಸ್ ಏನು ಮಾಡ್ತಾ ಇದ್ದಾರೆ, first priority I want law ಅಂತ ಏಯ್ತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟೊಂದು ಡೆಡಿಕೇಟೆಡ್ ಆಗಿದೆ. ಇಶ್ಯೂ ಏನಂತಂದರೆ, ಈಗ ಇಷ್ಟೊಂದು ವಿಸ್ತಾರವಾಗಿ ಬೆಳೆದಂಥ ಸಂಘಕ್ಕೆ ನಾವೊಂದು ವಿಷನ್ ಕೊಡಬೇಕು, ಒಂದು ಪ್ರಾಪರ್ ಡೈರೆಕ್ಷನ್ ಕೊಡಬೇಕು. ನನ್ನ ಅನಿಸಿಕೆ ಏನಂತಂದರೆ ತ್ರೀ ಫೋಲ್ಡ್ ಇದೆ ನನ್ನ ನನ್ನ ವ್ಯೂ. ಒಂದೇನಂತಂದರೆ, ನಮ್ಮಲ್ಲಿರುವ ಸೌಲಭ್ಯಗಳು it should be the best in the world. ನಾವು ಏಷ್ಯಾ ಲಾರ್ಜೆಸ್ಟ್ ಸಂಘ ಅಂತ ಹೇಳ್ತೀವಿ, but the infrastructure one should be the best in the world. Second ಏನಂತಂದರೆ ವಕೀಲರ ಕಲ್ಯಾಣ. ಈಗ ಒಬ್ಬ ವಕೀಲ ತೀರೋದ್ರೆ ಅವನಿಗೆ ಕಲ್ಯಾಣ ನಿಧಿ ಅಂತ ಎರಡರಿಂದ ಎಂಟು ಲಕ್ಷ ಬರುತ್ತೆ. ಎಂಟೈರ್ ಫ್ಯಾಮಿಲಿ ಅದ್ರ ಮೇಲೆ ಅವಲಂಬಿತವಾಗಿರುತ್ತೆ. Is the sole bread earner for the family. And ನಾಳೆ ಕಕ್ಷಿದಾರರು ಬಿಟ್ಟು ಹೋಗ್ತಾರೆ, ಫೈಲ್ಸ್ ಹೊಟ್ಟೋಗುತ್ತೆ, ಏನೂ ಇರಲ್ಲ. ಇದಕ್ಕಾಗಿ ಆ ಕಲ್ಯಾಣ ನಿಧಿಯನ್ನು ಏಳರಿಂದ ಒಂದು ಇಪ್ಪತ್ತೈದು ಲಕ್ಷಕ್ಕೆ ಮಾಡಬೇಕು ಅಂತ ಒಂದು ಹೋರಾಟದಲ್ಲಿದ್ದೀವಿ. ಹಿಂದೆ ಅಡ್ವೊಕೇಟ್ ಪ್ರೊಟೆಕ್ಷನ್ ಆ್ಯಕ್ಟ್ ತಂದ್ವಿ ನಾವು. ಇದು one of the first legislations in India ನನ್ನ ಒಂದು ಅವಧಿಯಲ್ಲಿ.
ಅಂದ್ರೆ ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಅಂದ್ರೆ ವಕೀಲರನ್ನ ರಕ್ಷಣಾತ್ಮಕ ರಕ್ಷಣೆ ಮಾಡುವಂತ ಕಾಯ್ದೆ ಅನ್ನುವಂಥದ್ದು.
ರಕ್ಷಣಾ ರಕ್ಷಣೆ ಕೊಡುವಂಗೆ ಕೊಡೋ ರಕ್ಷಣೆ ಕೊಡುವಂಥ ಕಾಯ್ದೆ.
ಅಂದ್ರೆ ವಕೀಲರು ರಕ್ಷಣೆ ಬೇಕಾಗುತ್ತೆ ಸರ್, ಹೆಂಗ್ ಯಾವ ವಿಚಾರದಲ್ಲಿ ನೀವು ಕೇಳ್ತಾರೆ?
ಏನಾಗಿದೆ ಏನಾಗಿದೆ ಈಗ ಸಾವಿರದ ಒಂಬೈನೂರ ಎಂಟುನೂರ ಎಪ್ಪತ್ತಾರನಲ್ಲಿ ಎವಿಡೆನ್ಸ್ ಆ್ಯಕ್ಟ್ ಬಂತು.
ಹ್ಮ್
ಈ ಎವಿಡೆನ್ಸ್ ಆ್ಯಕ್ಟ್ನಲ್ಲಿ ಅಥವಾ ಭಾರತದ ಯಾವುದೇ ಕಾನೂನಿನಲ್ಲಿ ವಕೀಲರಿಗೆ ರಕ್ಷಣೆ ಇರಲಿಲ್ಲ.
ಹ್ಮ್.
ಒಂದೇ ಒಂದು ಎವಿಡೆನ್ಸ್ ಆ್ಯಕ್ಟ್ನಲ್ಲಿ ಒಂದು ಒಂದು ಅಂಶ ಇತ್ತು.
ಹ್ಮ್.
ಏನಂತಂದರೆ, ಕಕ್ಷಿದಾರರು ವಕೀಲರು, ಒಬ್ಬ ಮರ್ಡರರ್ ಬರ್ತಾನೆ, ತಾನು ನಾನು ಮರ್ಡರ್ ಮಾಡಿದ್ದೀನಿ ಸರ್, ನೀವು ಡಿಫೆಂಡ್ ಮಾಡಿ ಅಂತ ಹೇಳ್ತಾನೆ.
ಹ್ಮ್. ಓಕೆ.
ಆದರೆ ಅದೇ ಅಡ್ ಇವ್ರನ್ನ ಅಡ್ವೊಕೇಟ್ನ ವಿಟ್ನೆಸ್ ಆಗಿ ನಿಲ್ಸೋಂಗಿಲ್ಲ.
ಓಕೆ.
ಯಾಕೆ ಅಂತಂದರೆ it is privileged communication between lawyer and client.
ಹ್ಮ್.
ಅವನ್ನ ತನ್ನ ಡಿಫೆಂಡ್ಗೋಸ್ ಡಿಫೆನ್ಸ್ಗೋಸ್ಕರ ಲಾಯರ್ ಹತ್ರ ಹೇಳ್ಕೊಂಡಿರ್ತಾನೆ, lawyer has to defend him.
ಹ್ಮ್. ಹ್ಮ್.
ಈ ಥರ ಒಂದು ಕಾನೂನು ಇತ್ತು, ಪ್ರಿವಿಲೇಜ್ಡ್ ಕಮ್ಯುನಿಕೇಷನ್. ಅವರಿಬ್ಬರೇ ಮಧ್ಯೆ ನಡೆಯುವಂಥ ಕಮ್ಯುನಿಕೇಷನ್ ಏನಿದೆ ಅದನ್ನು ವಿಟ್ನೆ ಎವಿಡೆನ್ಸ್ ಆಗಿ ಯೂಸ್ ಮಾಡೋಂಗಿಲ್ಲ.
ಹ್ಮ್.
ಆದರೆ ಈ ಒಂದು ರಕ್ಷಣೆ ಬಿಟ್ಟರೆ ಏನೇನು ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಮಾಫಿಯಾಗಳೇನು ಮಾಡ್ತಾರೆ ಅಥವಾ ರೌಡಿಗಳೇನು ಮಾಡ್ತಾರೆ, ವಕೀಲರು ಒಂದು ಹೋರಾಟದಲ್ಲಿದ್ದಾಗ just like advocate is like a whistle blower, he also fights for causes.
Correct.
ಆಗ ಆ ಹೋರಾಟದಲ್ಲಿದ್ದಾಗ ಅವ್ರಿಗೆ ಧಮಕಿ ಹಾಕೋದು, ಎಷ್ಟೋ ಕಡೆ ಮರ್ಡರ್ಗಳಾಗಿತ್ತು. ಸೊ ಅದರಿಂದ ಒಂದು ಪ್ರೊಟೆಕ್ಷನ್ ಆ್ಯಕ್ಟ್ನ ರೂಪಿಸಲಾಯಿತು. ಎಲ್ಲೇ ವಕೀಲರು ಒಂದು ಕೇಸ್ನಲ್ಲಿದ್ದರೆ ಆ ಕೇಸ್ನಲ್ಲಿದ್ದಾಗ ಎದುರಾದ ಎದುರಾಳಿ ಅವ್ರ ಮೇಲೆ ಒಂದು ಪ್ರೆಷರ್ನ ಹಾಕಿ ಫೋರ್ಸ್ ಮಾಡಿ ಬೆದರಿಕೆಯನ್ನು ಹಾಕಿದ್ರೆ ಆಗ ಅದು ದಂಡನೀಯ ಅಪರಾಧ ಅಂತ ಮಾಡಿ.
ಹ್ಮ್ ಹ್ಮ್. ಈಗ ಈಗ ನಾವು ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ ಅಥವಾ Police khaki ಕ- ಮೇಲೆ ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ, ಪತ್ರಕರ್ತರಿಗೆ ಒಂದು ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ರಕ್ಷಣೆ ಬೇಕು ಅನ್ನುವಂಥದ್ದು, ಇವ್ರಿಗೆ ಯಾರಿಗೆ ಹಲ್ಲೆ ಮಾಡಬಾರ್ದು ಅನ್ನುವಂಥದ್ದು ಇದೆ.
Yes, protection. Yes, protection. ಹೌದು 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 Correct.
ಅಂದ್ರೆ ಯಾರಿಗೂ ಹಲ್ಲೆ ಮಾಡಬಾರ್ದು, ಆದ್ರೆ ಕರ್ತವ್ಯದಲ್ಲಿ ಇರುವಂತಹ ಇಂಥ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರುವವರಿಗೆ ಒಂದು ರಕ್ಷಣೆ ಬೇಕಾಗಿತ್ತು ಅನ್ನುವಂಥದ್ದು.
ಎಸ್ ಎಸ್ ಎಸ್
ಹೀಗಾಗಿ ಸುಮಾರು ಸಂದರ್ಭಗಳಲ್ಲಿ ವಕೀಲರನ್ನ ಕೋರ್ಟ್ ಹಾಲ್ ಹೊಡೆದಂತ ಘಟನೆಗಳಿದಾವೆ, ಅವ್ರ ಮೇಲೆ ಹಲ್ಲೆ ಮಾಡಿದಂತವಿದ್ದಾವೆ, ಮರ್ಡರ್ ಮಾಡಿದಂತ ಘಟನೆಗಳಿದಾವೆ.
ಹಲವಾರು ಮರ್ಡರ್ ಮಾಡಿರುವಂಥ ಘಟನೆ
ಸೊ ಈ ಒಂದು ಇದರಿಂದ ಈ ರಕ್ಷಣೆ ಸಿಗುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ.
ನಿಟ್ಟಿನಲ್ಲಿ ರಕ್ಷಣೆ ಸಿಗುತ್ತೆ. ಎಸ್ ಎಸ್ ಎಸ್
ಸೊ ಏನೆಲ್ಲ ಅಂಶಗಳಿದಾವೆ ಸರ್ ಮತ್ತೆ ಅದರಲ್ಲಿ?
ಅದರಲ್ಲಿ ಒಂದೇನಂತಂದರೆ, ಒಬ್ಬ ಕಕ್ಷಿದಾರರ ಜೊತೆ ಕೇಸ್ ತಗೊಂಡಾಗ, ವಕಾಲತ್ತು ಹಾಕಿದಾಗ ಅಂಥ ಸಮಯದಲ್ಲಿ ಎಲ್ಲಿಂದ ಆಗಲಿ ಬೆದರಿಕೆ ಬಂದರು ಎದುರಾಳಿಯಿಂದ, ಆಗ ಅಂಥ ಎದುರಾಳಿ ಮೇಲೆ ದಂಡನೀಯ ಅಪರಾಧ ಆಗುತ್ತೆ. ಇದು ಬೇಸಿಕಲಿ ಜಿಸ್ಟ್ ಆಫ್ the act.
ಅಂದ್ರೆ ಈಗಿರುವಂತ ಕಾನೂನುಗಳು ಸಾಕಾಗ್ತಿರ್ಲಿಲ್ಲ ಅದಕ್ಕೆ.
ಸಾಕಾಗ್ ಸಾಕಾಗ್ತಾ ಇರಲಿಲ್ಲ. ಸ್ಪೆಸಿಫಿಕ್ ಆಗಿ ಸ್ಪೆಷಲ್ ಲಾ ಇರಲಿಲ್ಲ.
ಹ್ಮ್ ಹ್ಮ್
ಸಹಜವಾಗಿಯೇ ಒಬ್ಬರನ್ನ ನೀವು ಕ್ರಿಮಿನಲ್ ಇಂಟಿಮಿಡೇಷನ್ ಅಂತ ಒಂದು ಮಾಡಿದ್ರೆ, ಬೆದರಿಕೆ ಹಾಕಿದ್ರೆ ಆಗ ದಂಡನೀಯ ಅಪರಾಧ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕಾನೂನಿನ ಕಟ್ಟಲಿನಲ್ಲಿ ಕೇಸ್ನಲ್ಲಿದ್ದಾಗ, ಕೇಸ್ ನಡೆಸುವಾಗ ಬೆದರಿಕೆ ಹಾಕಿದಾಗ ಅದನ್ನು interference with course of justice, ನ್ಯಾಯ ವಿತರಣೆಯಲ್ಲಿ ಅವ್ರ ಪ್ರಭಾವವನ್ನು ಬೀರುವಂಥ ಒಂದು ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ದಂಡನೀಯ ಅಪರಾಧ ಮಾಡಿದ್ದಾರೆ ವಕೀಲರ ಮೇಲೆ ಆ ಥರ ಮಾಡಿದ್ರೆ.
ಹ್ಮ್
ಯಾಕಂದರೆ ಫ್ರೀ ಅಡ್ವೊಕಸಿ ಅಂತಂದರೆ ಅಡ್ವೊಕಸಿನೇ should be very strong and bold advocacy. ಬಹಳ ಧೈರ್ಯದಿಂದ ದಿಟ್ಟತನದಿಂದ ವಾದ ಮಾಡುವಂಥ ಅಡ್ವೊಕಸಿ ಇರಬೇಕು.
ಹೌದು. ಹ್ಮ್
ಆ ಫ್ರೀ ಆ್ಯಂಡ್ ಬೋಲ್ಡ್ ಅಡ್ವೊಕಸಿಗೆ ಧಕ್ಕೆ ಬರುವಂಗೆ ಏನಾನ ಆದರೆ ಅಂಥ ಸಮಯದಲ್ಲಿ ಇಂಥ ದಂಡನೀಯ ಅಪರಾಧ ಬೇಕಾಗುತ್ತೆ. ನನ್ನ ಇನ್ನೊಂದು ಆದ್ಯತೆ, ತ್ರೀ ಫೀಲ್ಡ್ಸ್ ಇದೆ ನನಗೆ.
ಹ್ಮ್.
ಯಾಕೆ ನಾನು ಈ ವಕೀಲ ಸಂಘವನ್ನು ಮೂರು ಕ್ಷೇತ್ರಗಳಲ್ಲಿ ಆದ್ಯತೆಯನ್ನು ಕೊಟ್ಟು ಮುಂದುವರಿಸಬೇಕು ಅಂತ. ಒಂದು ವರ್ಲ್ಡ್ ಕ್ಲಾಸ್ ಸೌಲಭ್ಯಗಳು, ವರ್ಲ್ಡ್ ಕ್ಲಾಸ್ ಇನ್ಫ್ರಾಸ್ಟ್ರಕ್ಚರ್. ಸೆಕೆಂಡ್, ವಕೀಲರ ಕಲ್ಯಾಣ ಕಾರ್ಯಕ್ರಮಗಳು, ಅಂದರೆ ಅವ್ರಿಗೆ ಸಿ ಒಂದು ಸಿ ಎ ಸೈಟ್ ಮಾಡಿ ಒಂದು ಕಮ್ಯುನಿಟಿ ಹಾಲ್ ಮಾಡೋದು, ಒಂದು ಈ ಟ್ವೆಂಟಿ ಫೈವ್ ಲ್ಯಾಕ್ಸ್ಗೆ ಏರ್ಸೋದು, ವಕೀಲರಿಗೆ ಸೈಟ್ ಸಿಗುತ್ತಾ ಅಂತ ಒಂದು ಪ್ರಯತ್ನ ಮಾಡೋದು, ವಕೀಲರಿಗೆ ಪಾಸ್ಪೋರ್ಟ್ ಸರ್ವಿಸಸ್, ಇವೆಲ್ಲ ಮಾಡಿ ಬಂದ್ವಿ. ಮೂರನೇ ಏರಿಯಾ ಏನಂತಂದರೆ, ಆದ್ಯತೆಯ ಏರಿಯಾ ಏನಂತಂದರೆ, ನಮ್ಮ ಸಂಸ್ಥೆ ಹೇಗಿದೆ ಇವತ್ತು, ನ್ಯಾಯಾಂಗ ಸಂಸ್ಥೆ ಹೇಗಿದೆ, ನ್ಯಾಯಾಂಗ ಸಂಸ್ಥೆಗೆ ಒಳಿತಾಗುವಂಥ ಕೆಲಸಗಳನ್ನು ಏನು ಮಾಡಬೇಕು, ಅದರ ಸ್ವಚ್ಛತೆಯನ್ನು ಕಾಪಾಡಿದ್ರೆ ನಮ್ಮ ಇಡೀ ಭಾರತವನ್ನೇ ಒಳ್ಳೆಯ ದೇಶವನ್ನಾಗಿ ನಾವು ಉಳಿಸ್ಕೊಬೋದು. ಎಲ್ಲಿ ನ್ಯಾಯ ವಿತರಣೆ ಸ್ವಲ್ಪ ಕುಲುಷಿತವಾಗುತ್ತೆ ಅಂತ ಸಮಸ್ಯೆಗಳಿಲ್ಲ ನಮ್ಮ ದೇಶದಲ್ಲಿ, ಒಂದು ನಾನು ಹೇಳ್ಬೋದು ಹತ್ತಿರದಿಂದ ನೋಡಿ. ಆದರೆ ಲೋಪ ಇಲ್ಲ ಅಂತ ಹೇಳ್ಬ ಹೇಳೋದು ಹೇಳೋದಕ್ಕೂ ಆಗಲ್ಲ, ಲೋಪಗಳಿದೆ. ಆರೋಗ್ಯಕರವಾಗಿ ಆ ಲೋಪಗಳನ್ನು ಹೇಗೆ ನಾವು ಬಗೆಹರಿಸಬೇಕು, ಹೇಗೆ ಒಂದು ಸ್ವಚ್ಛವಾದ ಸಂಸ್ಥೆಯಾಗಿ ಉಳಿಸ್ಕೊಬೇಕು, ಇದು ನಮ್ಮ ಬೆಂಗಳೂರು ವಕೀಲರ ಸಂಘದ ಆದ್ಯತೆ ಆದ್ಯತೆಯ ಕ್ಷೇತ್ರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನೀವು.